అది దవరా మనవా మల్లే பக்கத க கப்படியே கைலாதா கடு சப்பாஜி ಮೋರಿ ನೀರಿಗೂ ನೀರಿಗೂ ನದಿಯ ನೀರಿಗೂ ಸುಂಕ ಎಷ್ಟು ಅದ್ಭುತವಾಗಿ ಕಟ್ಕೊಡ್ತಾರೆ ಅಂತಂದ್ರೆ ಮಂಟಸ್ವಾಮಿಗಳು ಇವತ್ತು ಮೋರಿ ನೀರಿಗೂ ಸುಂಕ ಅಂತಂದ್ರೆ ನಾವು ಕುಳಿತರ್ತಕ್ಕಂಥ ಪಿಪ್ಸಿ ಕೊರ್ಕೋಕೋಲ್ಲ ಒಳೆಯ ನೀರಿಗೂ ಸುಂಕ ಅಂದ್ರೆ ನಾವು ಕುಳಿತರ್ತಕ್ಕಂತ ಪಾಪಕ್ಕೆಲ್ಲ ಇಟ್ಟಿದ್ದಾರೆ ಒಂದಾದ ಕಾಲದಲ್ಲಿ ಕಲ್ಯಾಣಿಗಳು ಇತ್ತು ಕೆರೆ ನೀರಿತ್ತು ಬಳಸ್ತಾ ಇದ್ವಿ ಅವತ್ತೇ ಹೇಳಿದ್ರು ನಾವು ತೆರಲೇಬೇಕು ನಾವೇ ಕೊಟ್ಟಿರ್ತಕ್ಕಂಥ ಭೂಮಿಗೆ ನಾವೇ ಧರ್ಮಸ್ಥಳಕ್ಕೋ ಅಥವಾ ಬೇರೆ ಯಾವ್ದಾದ್ರು ಹೋಗ್ಬೇಕಾದ್ರೆ ಎರಡು ಸಾವಿರ ರೂಪಾಯಿ ಕೋಲ್ಬಿ ಕೊಡ್ತಾ ಇದೀಯ ಅದನ್ನ ಆವತ್ತೆ ಹೇಳಿದೆ ಅತಿರ್ಥಿಗೆ ಬಹಳಷ್ಟು ಇವತ್ತು ನೋಡಿ ಮಧ್ಯಾಸ ಏನು ಕಟ್ಕೊಂಡು ಹೋಗ್ತಾರೆ ಅಂತ ಅದು ಹೇಳ್ತಾರೆ ಅಯ್ಯ ಸ್ವಾಮಿ ವಿವೇಕಾನಂದರ ಆ ಇರಲಿಲ್ಲ ಅಥವಾ ನಮ್ಮ ತುಮಕೂರು ಮಹಾಸ್ವಾಮಿಗಳಾದಂತ ಶಿವಕುಮಾರ ಸ್ವಾಮೀಜಿ ಅವ್ರಿಗೆ ಹೇಳಿಲ್ಲ ಇತ್ತೀಚೆಗೆ ಬಹಳಷ್ಟು ನೀವು ಮಾಧ್ಯಮದ ನೋಡಿದಿರ ಅಂತ ಸ್ವಾಮಿಗಳ ಕುರಿತು ಹೇಳ್ತಿದ್ರ ಅವತ್ತ आदि ज्योति बलो ज्योति i'm to